Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿಕೊಂಡೆ. ಒಂದು ಕಡೆ ಉಪ್ಪಿಟ್ಟು ಮಾಡ್ತಾ ಇನ್ನೊಂದು ಕಡೆ ಹಾಲನ್ನ ಬಿಸಿ ಕಾಯಿಸ್ತಾ ಇದ್ದೆ. ಟೀ ಮಾಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ತುಂಬಾ ಚಳಿ ವಾತಾವರಣ ಇವಾಗ, ಅದಕ್ಕೋಸ್ಕರ ಚಳಿಯಲ್ಲಿ ಬೆಳಗ್ಗೆನೇ ಒಂದು ಕಪ್ ಕಾಫಿ ಆಗಲಿ ಟೀ ಆಗಲಿ ಕುಡಿದ್ರೇ ಸಮಾಧಾನ, ಅದಕ್ಕೋಸ್ಕರ ಇಡ್ತಾ ಇದ್ದೆ. ಮತ್ತು ಒಂದು ಕಡೆ ಸಾಮಾನು ಕೂಡ ತೊಳಿತಾ ಇದ್ದೆ, ಪಾತ್ರೆಗಳೆಲ್ಲ ತೊಳೆದಾಕ್ಬಿಡ್ತೀನಿ ಆಗಾಗ. ಯಾಕಂದರೆ ಜಾಸ್ತಿ ಸಿಂಕಲ್ಲಿ ಪಾತ್ರೆಗಳಿದ್ರೆ ಒಂಥರ ಬೇಜಾರು, ಎಲ್ಲ ಒಂದೇ ಸರಿ ತೊಳೆಯಬೇಕಲ್ಲಪ್ಪ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ತೊಳೀತಾ ಇದ್ದೆ. ಇವತ್ತೇ ಟಿಫನ್ಗೆ ಸಿಂಪಲ್ಲಾಗಿ ಅವರೆಕಾಳು ಹಾಕಿ ಉಪ್ಪಿಟ್ಟನ್ನ ಕೂಡ ಮಾಡ್ತಾಯಿದ್ದೆ. ತುಂಬಾ ಟೇಸ್ಟಿಯಾಗಿ ಕೂಡ ಬಂದಿತ್ತು ಉಪ್ಪಿಟ್ಟು. ಹಸಿ ಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬೆಳಗ್ಗೆ ಎಲ್ಲ ಔಟ್ಸೈಡೆಲ್ಲ ತೊಳೆದು ರಂಗೋಲಿ ಕೂಡ ಹಾಕಿದ್ದೆ, ನೋಡ್ಬೋದು. ಸಿಂಪಲ್ಲಾಗಿ ರಂಗೋಲಿ ಕೂಡ ಹಾಕಿದ್ದೆ. ಮತ್ತು ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಲು, ನೋಡ್ಬೋದು. ಬಿಸಿಲಲ್ಲಿ ಕೂರಿಸ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ನಾನು ಡೈಲಿ ಬಿಸಿಲು ಬಂದಾಗ ಬಿಸಿಲಲ್ಲಿ ಕೂರಿಸ್ಕೊತೀನಿ ಸ್ವಲ್ಪ ಹೊತ್ತು. ವಿಟಮಿನ್ D3 ಅನ್ನೋದು ಮಕ್ಕಳಿಗೆ ತುಂಬಾ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ನಾನು ಬಿಸಿಲಲ್ಲಿ ಕೂರಿಸ್ಕೋತೀನಿ ಬೆಳಗ್ಗೆ ಟೈಮು. ನನ್ನ ಮಗಳು ಕ್ಯಾಮ್ರಾ ಆನ್ ಮಾಡಿದರೆ ಅದನ್ನೇ ನೋಡ್ತಾ ಇದ್ದಾಳೆ. ನನ್ನ ಮಗಳು ನೋಡ್ಬೋದು ಹಾಡ್ತಾ ಇದ್ಲು, ತುಂಬಾ ಎಂಜಾಯ್ ಮಾಡ್ತಾಳೆ ಬೆಳಗ್ಗೆ ಟೈಮ್ ಮಾತ್ರ. ಹಾಡಿಕೊಂಡು ಇರ್ತಾಳೆ, ಬೆಳಗ್ಗೆ ಫ್ರೆಶ್ ಮೂಡಲ್ಲಿ ಎದ್ದಿರ್ತಾಳೆ. ಆಮೇಲೆ ನೋಡ್ಬೋದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ಮಾಡಿದೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು ಪೂಜೆ ಮಾಡೋದ್ರಿಂದ. ಆಮೇಲೆ ತರಕಾರಿ ಎಲ್ಲ ಬಂದಿತ್ತು, ತರಕಾರಿ ಕೂಡ ತಗೊಂಡೆ. ಟೊಮೆಟೊ, ಮೂಲಂಗಿ, ಹೀರೆಕಾಯಿ, ಬೀನ್ಸು, ಕ್ಯಾರೆಟು ಎಲ್ಲನೂ ತಗೊಂಡು ನನ್ನ ಮಗಳಿಗೂ ಕೂಡ ಎಲ್ಲ ಸ್ನಾನ ಎಲ್ಲ ಮಾಡಿಸಿ, ಇವಾಗ ಉಪ್ಪೆಲ್ಲ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಉಪ್ಪನ್ನ ಕೂಡ ಬಾಟ್ಲುಗಳಿಗೆ ತುಂಬಿಸ್ತಾ ಇದ್ದೆ. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಉಪ್ಪನ್ನ ಖಾಲಿ ಆಗದೇ ಇರೋ ಥರ ನೋಡ್ಕೊಳ್ಳಿ. ಯಾಕಂದರೆ ಮನೆಗಳಲ್ಲಿ ಜಗಳಗಳು, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋದು, ಇದಕ್ಕೆಲ್ಲ ಕಾರಣ ಅನ್ನೋದೇ ಉಪ್ಪು ಅಂತಲೇ ಹೇಳ್ತಾರೆ ದೊಡ್ಡೋರು. ಅದಕ್ಕೋಸ್ಕರ ಯಾವಾಗಲೇ ಆಗಲಿ ಉಪ್ಪನ್ನು ಮನೆಯಲ್ಲಿ ಸ್ಟಾಕ್ ಇಕ್ಕೋಬೇಕು. ಉಪ್ಪಿನ ಬಾಟ್ಲ್ ಮಾತ್ರ ಖಾಲಿ ಆಗದೆ ಇರೋ ಥರ ನೋಡ್ಕೊಳ್ಳಿ ಆದಷ್ಟು.
ಉಪ್ಪನ್ನ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಇಲ್ಲ ಸ್ಟೀಲ್ ಡಬ್ಬಗಳಲ್ಲಿ ಸ್ಟೋರ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಉಪ್ಪನ್ನ ಗ್ಲಾಸ್ ಬಾಟ್ಲುಗಳಲ್ಲಾಗಲಿ ಇಲ್ಲ ಪಿಂಗಾಣಿದ್ರಲ್ಲಿ ಸ್ಟೋರ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ತುಂಬ ದಿನ ಹುಣಸೆಹಣ್ಣು ಬ್ಲ್ಯಾಕ್ ಆಗಬಾರ್ದು ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ತುಂಬ ವರ್ಷ ಹಾಗೇ ಇರುತ್ತೆ, ಕಲರ್ ಚೇಂಜ್ ಆಗೋದಿಲ್ಲ. ನೋಡ್ಬೋದು, ಜೀರಿಗೆ ರಸಮ್ಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಜೀರಿಗೆ ರಸ ಮಾಡಿಬಿಟ್ಟು ನನ್ನ ಮಗ ಬಜ್ಜಿ ಬೇಕು ಅಂತ ಕೇಳ್ದ, ಅದಕ್ಕೋಸ್ಕರ ಬಜ್ಜಿ ಕೂಡ ಮಾಡ್ತಾ ಇದ್ದೆ. ಆಲೂಗಡ್ಡೆ ಬಜ್ಜಿ. ಬಜ್ಜಿ ಎಲ್ಲ ಸುಟ್ಟು ಎಲ್ಲನೂ ಅನ್ನ ರಸಮ್ ಎಲ್ಲ ರೆಡಿ ಮಾಡಿ ಮತ್ತು ನೋಡ್ಬೋದು ನನ್ನ ಮಗಳಿಗೆ ತಲೆ ಸ್ನಾನ ಮಾಡ್ಸೋಕ್ಕೆ ಎಲ್ಲನೂ ರೆಡಿ ಮಾಡಿದ್ದೆ. ಕೆಂಡ ಮತ್ತು ಒಂದು ಪ್ಲೇಟಲ್ಲಿ ಅರಶಿನ ಮತ್ತು ರಾಗಿ ಹಸಿಟ್ಟನ್ನ ಬೆಂಕಿಯಲ್ಲಿ ಹೊಗೆ ಹಾಕೋಕ್ಕೆ ಅಂತ ಹೇಳಿಬಿಟ್ಟು ಮಧ್ಯಾಹ್ನ ನಿದ್ದೆ ಮಾಡಿ ಎಲ್ಲ ಎದ್ದಿದ್ಲು, ಅಲ್ಲೇ ಕುತ್ಕೊಂಡು ಆಡ್ತಾ ಇರ್ತಾಳೆ. ಆಮೇಲೆ ಸ್ನಾನ ಎಲ್ಲ ಮುಗಿಸಿ ಅವಳಿಗೆ ಮತ್ತು ಅನ್ನ ತಿನ್ಸೋಣ ಅಂತ ಹೇಳಿಬಿಟ್ಟು ತಿನ್ನಿಸ್ತಾ ಇದ್ದೆ. ಮತ್ತು ಇದು ನೈಟು ಡಿನ್ನರು ಕಬಾಬ್ನ ಮಾಡ್ತಾಯಿದ್ದೆ. ಚಿಕನ್ ಸಾಂಬಾರು ಮತ್ತು ಮುದ್ದೆ, ಅನ್ನ ಮತ್ತು ಕಬಾಬು. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ, ಅಂದರೆ ಸೋಮವಾರ ಅನ್ಕೋತೀನಿ. ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದೆ ಹಬ್ಬಕ್ಕೆ ಅಂತ ಹಿಂದಿನ ದಿನವೇ ಎಲ್ಲನೂ ರೆಡಿ ಮಾಡ್ತಾಯಿದ್ದೆ. ನನ್ನ ಮಗಳು ಕೂಡ ಮಲಗಿದ್ಲು. ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಬಕೆಟ್ಗೆ ಒರೆಸೋ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ದೇವ್ರ ಮನೆ ಆಗಲಿ ಮನೆ ಮಾಪಿಂಗ್ ಆಗಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಮಂಗಳವಾರ ಶುಕ್ರವಾರ ಈ ಕೆಲಸನ ಮಾಡ್ಕೋಬೋದು ನಾವು ಮನೆ ಒರೆಸೋವಾಗ. ಮತ್ತು ಪಾತ್ರೆಗಳೆಲ್ಲ ಬಿದ್ದಿತ್ತು, ಪಾತ್ರೆಗಳೆಲ್ಲ ತೊಳೆದುಬಿಟ್ಟು ನನ್ನ ಮಗಳಿಗೆ ಫೋಟೋಶೂಟ್ ಕೂಡ ಮಾಡಿದೆ. ಈ ಥರ ಮಾಡಿದ್ದೆ ಈ ಸಲ ಫಸ್ಟ್ ವಿಂಟರ್ ಅಂತ 11 ಮಂತ್ಸ್ದು. ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. My first winter ಅಂತ ಹೇಳಿಬಿಟ್ಟು ಅಕ್ಕಿಯಲ್ಲಿ ಬರೆದು ಬಿಟ್ಟು ಮತ್ತು 11 ಅನ್ನೋ ನಂಬರ್ನ ಅದ್ರ ಸುತ್ತನೂ ಕೂಡ ಕಡಲೆಬೇಳೆನ ಸರ್ಕಲ್ ಟೈಪ್ ಜೋಡಿಸಿದ್ದೆ. ತುಂಬಾ ನೋಡೋದಕ್ಕೆ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಇವಾಗ ವಿಂಟರ್ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಈ ಥರ ಪ್ಲ್ಯಾನ್ ಮಾಡಿ ಮಾಡಿದೆ. ಮಂತ್ಲಿ ಮಂತ್ಲಿ ಫೋಟೋಶೂಟ್ ಕೂಡ ಮಾಡಿದ್ದೀನಿ. 12 ಮಂತ್ಸ್ ಆದಮೇಲೆ ಆ ವಿಡಿಯೋ ಮತ್ತು ಫೋಟೋಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಒಂದೊಂದು ತಿಂಗಳು ಒಂದೊಂದು ಥರ ಫೋಟೋಶೂಟ್ ಕೂಡ ಮಾಡಿದ್ದೀನಿ. ನನ್ನ ಮಗನಿಗೂ ಕೂಡ ಮಾಡಿದ್ದೆ ಇದೇ ಥರ ಫೋಟೋಶೂಟ್ಸ್ನ. ಅದು ಡಿಫ್ರೆಂಟಾಗಿತ್ತು. ಇವಾಗ ಮಾಡ್ತಾ ಇರೋದು ಡಿಫ್ರೆಂಟಾಗಿದೆ. ಒಂದೇ ಥರ ಮಾಡಬಾರ್ದು ಅಂತ ಹೇಳಿಬಿಟ್ಟು ಥಿಂಕ್ ಮಾಡಿ ಬೇರೆ ಬೇರೆ ಥರ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆದಷ್ಟು ಟೈಮ್ ಇಲ್ಲದೇ ಇದ್ದರೂ ಟೈಮ್ ಮಾಡಿಕೊಂಡು ಮಾಡಿದ್ದೀನಿ. ನನ್ನ ಮಗ ಮತ್ತು ನಾನು ಇಬ್ಬರೂ ಸೇರಿ ಬೆಡ್ ಮೇಲೆ ಕೂತ್ಕೊಂಡೆ ಕಡಲೆಪುರಿ ತಿಂತಾಯಿದ್ವಿ ಇಬ್ಬರೂ. ತುಂಬಾ ಇಷ್ಟ ಆಗುತ್ತೆ ಈ ವೆದರ್ಗೆ ಕಡಲೆಪುರಿ ತಿನ್ನೋದಕ್ಕೆ. ಟೀ ಮತ್ತು ಕಡಲೆಪುರಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಟೀ ಎಲ್ಲ ಕುಡಿದ್ಬಿಟ್ಟು ಮತ್ತು ಮಧ್ಯಾಹ್ನ ತರಕಾರಿ ಎಲ್ಲ ತಗೊಂಡಿದ್ನಲ್ವ, ಅದಕ್ಕೋಸ್ಕರ ಈರುಳ್ಳಿನೂ ಎಲ್ಲ ತಗೊಂಡಿದ್ದೆ, ಬಿಸಿಲಿಗೆಲ್ಲ ಇಟ್ಟಿದ್ದೆ. ಚೆನ್ನಾಗಿ ಒಣಗಿತ್ತು. ಬಿಸಿಲಿಗಿಡೋದ್ರಿಂದ ತುಂಬ ದಿನ ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ ಗಡ್ಡೆ ಅನ್ನೋದು. ಈರುಳ್ಳಿ ಬೆಳ್ಳುಳ್ಳಿ ನಾನು ಪ್ರತಿ ಸಲ ತಗೊಂಡಾಗೆಲ್ಲನೂ ಬಿಸಿಲಿಗೆ ಇಟ್ಬಿಟ್ಟು ಆಮೇಲೆ ಬುಟ್ಟಿಗೆ ಹಾಕ್ಕೋತೀನಿ. ಚೆನ್ನಾಗಿ ಒಣಗಿದಷ್ಟು ಗಡ್ಡೆ ಚೆನ್ನಾಗಿರುತ್ತೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಮತ್ತು ಎಲ್ಲನೂ ಜೋಡಿಸ್ಕೊತಾ ಇದ್ದೆ. ಮತ್ತು ಅಡುಗೆ ಕೂಡ ಮಾಡೋದಿತ್ತು, ಅದಕ್ಕೋಸ್ಕರ. ಹೆಣ್ಮಕ್ಳಿಗೆ ಮದುವೆಗೆ ಮುಂಚೆ ಏನೇ ಜವಾಬ್ದಾರಿ ಇರೋದಿಲ್ಲ, ಬಟ್ ಮದುವೆ ಆದಮೇಲೆ ತುಂಬಾ ಜವಾಬ್ದಾರಿ ಬಂದುಬಿಡುತ್ತೆ. ಏನು ಗೊತ್ತಿಲ್ಲದೆ ಇರುತ್ತೋ ಅದೆಲ್ಲ ಗೊತ್ತಾಗೋ ಥರ ಕೂಡ ಆಗುತ್ತೆ. ಮಕ್ಕಳಾದಮೇಲೆ ಅಂತೂ ಒಂದು ಚೂರು ಬಿಡುವು ಸಿಗಲ್ಲ ಅವ್ರಿಗೆ, ಅಷ್ಟೊಂದು ಬ್ಯುಸಿ ಆಗೋಗ್ತಾರೆ ಲೈಫಲ್ಲಿ.
ಮತ್ತು ಸಂಜೆ ನನ್ನ ಮಗನಿಗೆ ದೋಸೆ ಹಾಕ್ಕೊಟ್ಟಿದ್ದೆ, ಅವನು ಕೂಡ ತಿಂತಾಯಿದ್ದ. ಮತ್ತು ನನ್ನ ಮಗಳಿಗೆ ಕ್ಯಾರೆಟ್ ಮತ್ತು ಆಲೂಗಡ್ಡೆನ ಬೇಯಿಸಿ ತಿನ್ನಿಸ್ತಾ ಇದ್ದೆ ಮ್ಯಾಶ್ ಮಾಡಿಬಿಟ್ಟು. ಇವಾಗ ನಾನು ಇದೇ ಥರನೇ ತಿನ್ನಿಸ್ತೀನಿ, ಯಾಕಂದರೆ ರೂಢಿ ಆಗಲಿ ಅಂತ ಹೇಳಿಬಿಟ್ಟು. ಪ್ಯೂರಿ ಟೈಪ್ ಮಾಡಿದ್ರೆ ಅದೇ ರೂಢಿ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡೋದ್ರಿಂದ ಅವರು ಅಗಿಯೋದನ್ನು ಕಲ್ತ್ಕೋತಾರೆ. ಇವಾಗಿಂದಲೂ ಈ ಥರ ರೂಢಿ ಮಾಡಿದ್ರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.